Hi dears, welcome to ಅಮ್ಮನ ಅಡುಗೆ. ಇವತ್ತಿನ ಸ್ಪೆಷಲ್ ರೆಸಿಪಿ ಚಳಿಗಾಲದಲ್ಲಿ ಹೇರಳವಾಗಿ ಸಿಗುವಂಥ ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಇದೊಂದು ಹೋಲ್ಸಮ್ ಸಾಂಬಾರು ಮಾಡ್ತಾಯಿದ್ದೀನಿ. ಹೋಲ್ಸಮ್ ಸಾಂಬಾರು ಅಂತ ಯಾಕೆ ಹೇಳಿದೆ ಅಂದರೆ, ಇದರಲ್ಲಿ ಸುಮಾರು ಹದಿಮೂರು ವೆರೈಟಿ ಏನು ತರಕಾರಿಗಳು, ಬೇಳೆ, ಕಾಳುಗಳನ್ನೆಲ್ಲ ಉಪಯೋಗಿಸ್ಕೊಂಡಿರೋದ್ರಿಂದ ಅದ್ಭುತವಾದಂಥ ಒಂದು ರುಚಿ ಕೊಡುವಂಥ ಸಾಂಬಾರ್ ರೆಸಿಪಿ. ಈ ಎಲ್ಲ ತರಕಾರಿ ಉಪಯೋಗಿಸ್ಕೊಂಡು ಈ ಸಾಂಬಾರು ಮಾಡೋಣ. ಮೊದಲು ಇದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಬೇಡ.
ಎಲ್ಲ ತರಕಾರಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದಾಗಿದೆ. ಇಲ್ಲಿ ಏನೇನು ತರಕಾರಿ ಇದೆ ಅಂತ ಹೇಳ್ಬಿಡ್ತೀನಿ. ಕ್ಯಾರೆಟ್, ಸೌತೆಕಾಯಿ, ಹೂಕೋಸು, ಹುರುಳಿಕಾಯಿ, ಎಲೆಕೋಸು, ಕುಂಬಳಕಾಯಿ, ಮತ್ತು ಇದು ಗೆಡ್ಡೆಕೋಸು, ಮತ್ತು ಬದನೆಕಾಯಿ, ಸ್ವೀಟ್ ಪೊಟ್ಯಾಟೊ. ಆಲೂಗಡ್ಡೆ ಬದಲಾಗಿ ನಾನಿಲ್ಲಿ ಸ್ವೀಟ್ ಪೊಟ್ಯಾಟೊ ಹಾಕಿದ್ದೀನಿ. ಈರುಳ್ಳಿ ಇದೆ. ಸೊ ಇದಿಷ್ಟು. ಅವರೆಕಾಳು ಹಾಕ್ತಾಯಿದ್ದೀನಿ, ಬೇಯಿಸಿಟ್ಕೊಂಡಿರೋವಂಥ ಅವರೆಕಾಳು, ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿರೋದು, ಆನಂತರ ಬೇಯಿಸಿಟ್ಕೊಂಡಿರೋವಂಥ ಬೇಳೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹಸಿ ಬಟಾಣಿನೂ ಸೇರಿಸಿದ್ದೀನಿ. ಇದನ್ನೆಲ್ಲ ಒಟ್ಟಿಗೆ ಕುಕ್ಕರಲ್ಲಿ ಹಾಕ್ಕೊಂಬಿಡೋಣ. ಚಳಿಗಾಲದಲ್ಲಿ ಹೇಗೆ ಫ್ರೆಶ್ ತರಕಾರಿಗಳು ಈ ಥರದ್ದೆಲ್ಲ ಸೀಸನಲ್ ತರಕಾರಿಗಳು ಹೆಚ್ಚಾಗಿ ಸಿಗುತ್ತೋ ಅದೇ ರೀತಿ ಇದನ್ನು ಕ್ಲೀನ್ ಮಾಡಿದಾಗ ಅಷ್ಟೇ ವೇಸ್ಟೇಜ್ ಕೂಡ ಸಿಗುತ್ತೆ. ಅವರೆಕಾಯಿ ಇರಲಿ, ತರಕಾರಿ ಇರಲಿ, ಸೊಪ್ಪಿರಲಿ, ಬಿಡಿಸಿದಾಗ ಆ ವೇಸ್ಟೇಜ್ನ ಕೂಡ ವೇಸ್ಟ್ ಮಾಡದೆ ಇದನ್ನು ನಾವು ಗೊಬ್ಬರ ಮಾಡ್ಕೋಬೋದು. ಸೊ ಇವಾಗ ಎಲೆಗಳು ಕೂಡ ಉದುರುತ್ತೆ, ಮರಗಳಲ್ಲಿರುವಂಥ ಎಲೆ ಎಲ್ಲ ಒಣಗಿ ಉದುರುತ್ತಾ ಇರುತ್ತೆ. ಆ ಒಣಗಿರುವಂಥ ಎಲೆ ಜೊತೆಗೆ ಈ ಹಣ್ಣಿನ ಸಿಪ್ಪೆ ಇರ್ಬೋದು, ತರಕಾರಿ ಸಿಪ್ಪೆ ಇರ್ಬೋದು, ಅಥವಾ ಸೊಪ್ಪನ್ನು ಬಿಡಿಸಿದ್ದು, ಅವರೆಕಾಯಿ ಬಿಡಿಸಿದ್ದು, ಈ ಥರದನ್ನೆಲ್ಲ ಒಂದು ಕಡೆಗೆ ಕಲೆಕ್ಟ್ ಮಾಡಿ ಇದ್ರ ಜೊತೆಗೆ ಒಣಗಿರುವಂಥ ಎಲೆಗಳನ್ನ ಹಾಕಿ ಸ್ವಲ್ಪ ಮಣ್ಣು ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಟ್ರೆ ಒಂದು ಹತ್ತು ಹನ್ನೆರಡು ದಿನದ ನಂತರ ಒಳ್ಳೆ ಗೊಬ್ಬರ ರೆಡಿ ಆಗುತ್ತೆ. ಅದೇ ಗೊಬ್ಬರನ ನೀವು ಗಿಡಗಳಿಗೆ, ಪಾಟಲ್ಲಿರುವಂಥ ಸಸ್ಯಗಳಿಗೆ ಹಾಕ್ಕೊಳ್ಳೋಕ್ಕೆ ಉಪಯೋಗಿಸ್ಕೋಬೋದು. ನೀರು ಮತ್ತು ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿರುವಂಥ ಅವರೆಕಾಳು. ಸಾಂಬಾರಿಗೆ ಬೇಕಾಗುವಷ್ಟು ಕಲ್ಲುಪ್ಪು ಹಾಕ್ತಾಯಿದ್ದೀನಿ.
ಸಾಂಬಾರು ನಾನು ಇದನ್ನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿಗಳ ಜೊತೆಗೆ ಅವರೆಕಾಳು ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಉಪ್ಪು ಹಾಕಿದ್ದನ್ನು ಸಣ್ಣ ಉರಿನಲ್ಲಿ ಬೇಯೋದಕ್ಕೆ ಬಿಟ್ಬೇಡ. ಇದು ಬೇಯೋ ಅಷ್ಟರಲ್ಲಿ ಇದಕ್ಕೆ ಬೇಕಾಗಿರೋ ಖಾರ ರುಬ್ಕೊಳ್ಳೋಣ.
ಎರಡು ಈರುಳ್ಳಿನಲ್ಲಿ ಅರ್ಧ ಈರುಳ್ಳಿ ಒಗ್ಗರಣೆ ಮಾಡ್ಕೊಳ್ಳೋಣ, ಒಂದೂವರೆ ಈರುಳ್ಳಿ ರುಬ್ಕೊಳ್ಳೋದಕ್ಕೋಸ್ಕರ ಹಾಕೋಣ. ದೊಡ್ಡದೊಂದು ಟೊಮೆಟೊ, ಒಂದು ಸ್ವಲ್ಪ ಹುಣಸೆಹಣ್ಣು. ಎರಡು ಟೊಮೆಟೊ ಹಾಕ್ಕೋಬೋದು ಅಥವಾ ಒಂದು ಟೊಮೆಟೊ ಒಂದು ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕ್ಕೋಬೋದು. ಒಂದು ಸಣ್ಣ ಹೋಳಷ್ಟು ಕಾಯಿ ತುರಿ ಅಥವಾ ಒಂದು ಸಣ್ಣ ಕಪ್ಪಷ್ಟು ಕಾಯಿ ತುರಿ. ನಮ್ಮ ಹೋಮ್ ಮೇಡ್ ಸಾಂಬಾರ್ ಪೌಡರ್ ಸುಮಾರು ಒಂದು ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದರಲ್ಲಿ ಖಾರನೂ ಇರುತ್ತೆ, ಕಲರು ಚೆನ್ನಾಗಿ ಬರುತ್ತೆ. ನಮ್ಮ ಹೋಮ್ ಮೇಡ್ ಸಾಂಬಾರ್ ಪೌಡ್ರ್ ನಿಮಗೂ ಬೇಕಿದ್ರೆ ವಾಟ್ಸಪ್ ನಂಬರ್ ಮೂಲಕ ಅಥವಾ ವೆಬ್ಸೈಟ್ ಮೂಲಕ ಆರ್ಡರ್ ಪ್ಲೇಸ್ ಮಾಡಿ ತರಿಸ್ಕೋಬೋದು. ಸಾಂಬಾರು ತುಂಬ ಚೆನ್ನಾಗಾಗುತ್ತೆ, ಒಂದು ಒಳ್ಳೆ ಘಮನೂ ಇರುತ್ತೆ. ಇದರಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ವೆರೈಟಿ ಮಸಾಲೆಗಳನ್ನೆಲ್ಲ ಹಾಕಿ ಹುರಿದು ಮಾಡಿರುವಂಥ ಸಾಂಬಾರ್ ಪೌಡರ್. ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಬೇಯಿಸಿಟ್ಕೊಂಡಿರುವಂಥ ಬೇಳೆ ಹಾಕ್ತಾಯಿದ್ದೀನಿ. ಇದು ತೊಗರಿ ಬೇಳೆ, ಒಂದು ಸಣ್ಣ ಕಪ್ಪಷ್ಟು ತೊಗರಿ ಬೇಳೆನ ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ, ನೀರು ಹಾಕಿ ಬೇಯಿಸಿ ಇಟ್ಕೊಂಡಿರೋದನ್ನು ಇದಕ್ಕೆ ಹಾಕೋಣ.
ರುಬ್ಬಿರೋಂಥ ಖಾರ ಕೂಡ ಇದಕ್ಕೆ ಹಾಕ್ಕೊಂಬಿಡೋಣ.
ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಈ ಟೈಮಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಹಾಗೆ ಇದನ್ನು ಸ್ವಲ್ಪ ಸೆಮಿ ಕನ್ಸಿಸ್ಟೆನ್ಸಿಲಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳೋಣ. ಈ ಎಲ್ಲ ತರಕಾರಿ ಬೇಯುವಾಗ ತುಂಬ ಒಳ್ಳೆ ರುಚಿ ಕೊಡುತ್ತೆ. ಹಾಗೆ ಫ್ಲೇವರ್ಗೋಸ್ಕರ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಅವರೆಕಾಳು ಬೇಳೆ ಬೇಯಿಸ್ಕೊಂಡಿದ್ವಿ. ತರಕಾರಿ ಜೊತೆಗೆ ಖಾರ ಹೊಂದ್ಕೊಳ್ಳೋದಕ್ಕೆ ಮಾತ್ರ ಎರಡು ವಿಸಿಲ್ ಕೂಗಿಸ್ಕೋಬೇಕು. ಕುಗ್ಸಿದಾಗಿದೆ. ಇದೊಂದು ಒಳ್ಳೆ ರುಚಿಯಾಗಿರುವಂಥ ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ಮೇಲಿಂದ ತುಪ್ಪದ ಒಗ್ಗರಣೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸುಮಾರು ಒಂದು ಎರಡು ಸ್ಪೂನಷ್ಟು ತುಪ್ಪ ಬಿಸಿ ಮಾಡಿಕೊಂಡು ಇದರಲ್ಲಿ ಸಾಸಿವೆ, ಇಂಗು, ಒಣಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಇದನ್ನೆಲ್ಲ ಹಾಕಿ ಒಗ್ಗರಣೆ ಮಾಡಿ ನಂತರ ಸಾಂಬಾರಿಗೆ ಹಾಕೋಣ. ತುಪ್ಪದ ಒಗ್ಗರಣೆ ಹಾಕಿರೋದ್ರಿಂದ ತುಪ್ಪದ ಘಮದ ಜೊತೆಗೆ ರುಚಿಯಾಗಿರುವಂಥ ಸಾಂಬಾರು ರೆಡಿ ಆಯಿತು. ಹಾಗೆ ನಮ್ಮ ಕಡೆ ಈ ಥರ ಎಲ್ಲ ರೀತಿ ತರಕಾರಿ ಮತ್ತು ಎಲ್ಲ ರೀತಿ ಕಾಳುಗಳು ಎಲ್ಲ ಹಾಕಿ ಮಾಡುವಂಥ ಸಾಂಬಾರಿಗೆ ಅರವಂಟಿಗೆ ಸಾರು ಅಂತ ಕೂಡ ಕರೀತಾರೆ. ಮೇಲಿಂದ ಸ್ವಲ್ಪ ಕಟ್ ಮಾಡಿರುವಂಥ ಫ್ರೆಶ್ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಬಿಸಿ ಅನ್ನ ಜೊತೆಗೆ, ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು. ಹಾಗೆ ಬಿಸಿ ಅನ್ನಕ್ಕೆ ಈ ಸಾಂಬಾರು ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ, ಮೊಸರು, ಹಪ್ಪಳ, ಸಂಡಿಗೆ ಇದೆಲ್ಲ ಇದ್ಬಿಟ್ರಂತೂ ಬಾಯಿಗೊಂದು ಒಳ್ಳೆ ರುಚಿ ಕೊಡುವಂಥ ಊಟ ಇಲ್ಲಿ ರೆಡಿಯಾಗಿದೆ. ಈ ಚಳಿಗಾಲದಲ್ಲಿ ಹೇಳಿ ಮಾಡಿಸಿದಂಥ ಒಂದು ಬಿಸಿ ಬಿಸಿಯಾಗಿರುವಂಥ ಊಟ, ಅದರಲ್ಲೂ ಫ್ರೆಶ್ ತರಕಾರಿಗಳು ಮತ್ತು ಈ ಥರ ಕಾಳುಗಳನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಸಾಂಬಾರು ಅದ್ಭುತವಾದಂಥ ರುಚಿ ಇರುತ್ತೆ. ಖಂಡಿತ ರೆಸಿಪಿ ಟ್ರೈ ಮಾಡಿ. ಸಾಂಬಾರು ಪೌಡ್ರ್ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅದರ ಮೂಲಕ ಆರ್ಡರ್ ಪ್ಲೇಸ್ ಮಾಡಿ.